ಘೋರ ದುರಂತದ ವರದಿ ಸೌದಿ ಅರೇಬಿಯಾದಿಂದ ಬಂದಿದೆ ನಲವತ್ತೆರಡು ಭಾರತೀಯ ಉಮ್ರ ಯಾತ್ರಿಕರು ಮೃತರಾದರೆಂಬ ಆತಂಕದ ವರದಿ ಇದು ಘಟನೆಯಲ್ಲಿ ಓರ್ವ ಯುವಕ ಮಾತ್ರ ಬದುಕುಳಿದಿದ್ದು ಆತನನ್ನ ಇಪ್ಪತ್ತೈದು ವರ್ಷದ ಅಬ್ದುಲ್ ಶುಹೇಬ್ ಮೊಹಮ್ಮದ್ ಅಂತ ಗುರುತಿಸಲಾಗಿದೆ ಮಕ್ಕಾದಿಂದ ಮದಿನದತ್ತ ಸಾಗುತ್ತಿದ್ದ ಭಾರತೀಯ ಉಮ್ರ ಯಾತ್ರಿಕರು ಇದ್ದ ಬಸ್ ಭಾರತೀಯ ಸಮಯದ ಪ್ರಕಾರ ಬೆಳಗ್ಗೆ ಒಂದು ಮೂವತ್ತರ ಸುಮಾರಿಗೆ ಮುರಾಸ್ ಮುಫ್ರಿಯಾತ್ ಬಳಿಯಲ್ಲಿ ಭಸ್ಮವಾಗಿದೆ ಇಂದು ಅಂದರೆ ಸೋಮವಾರ ಬೆಳಗಿನ ಜಾವ ಮದೀನದಿಂದ ಸುಮಾರು ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಈ ಅವಘಡ ಸಂಭವಿಸಿದೆ ಬಸ್ ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದಿದ್ದು ಆ ಸಮಯದಲ್ಲಿ ಅನೇಕ ಪ್ರಯಾಣಿಕರು ನಿದ್ರೆಯಲ್ಲಿದ್ದರಿಂದ ಬಸ್ಗೆ ಬೆಂಕಿ ತಗಲುತ್ತಿದ್ದಂತೆಯೇ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅಂತ ಪ್ರತ್ಯಕ್ಷದರ್ಶಿಗಳು ದರ್ಶಿಗಳು ತಿಳಿಸಿದ್ದಾರೆ ಇದರಲ್ಲಿ ಹನ್ನೊಂದು ಮಹಿಳೆಯರು ಹತ್ತು ಮಕ್ಕಳು ಮೃತರಾಗಿರುವ ಸಾಧ್ಯತೆ ಇದೆ ಅಧಿಕಾರಿಗಳು ಇನ್ನೂ ನಿಖರ ಸಂಖ್ಯೆಯನ್ನು ಪರಿಶೀಲಿಸುತ್ತಿದ್ದಾರೆ ರಕ್ಷಕ ತಂಡಗಳು ಸ್ಥಳಕ್ಕೆ ಧಾವಿಸಿದಾಗ ಬಸ್ ಸಂಪೂರ್ಣ ಸುಟ್ಟು ಹೋಗಿರುವ ಭಯಾನಕ ದೃಶ್ಯ ಕಂಡುಬಂತು ಮೃತರ ಗುರುತಿನ ಮಾಹಿತಿ ಕಲೆ ಹಾಕುವುದು ಕೂಡ ತುಂಬಾ ಕಷ್ಟಕರವಾಗಿದೆ ಹೈದರಾಬಾದ್ನ ಮಹಿಳೆಯರು ಮತ್ತು ಮಕ್ಕಳು ಈ ದುರಂತದಲ್ಲಿ ಸಿಲುಕಿರುವ ಸಾಧ್ಯತೆ ಇದೆ ಮಕ್ಕದಿಂದ ಧಾರ್ಮಿಕ ವಿಧಿವಿಧಾನಗಳನ್ನು ಮುಗಿಸಿಕೊಂಡು ಮದಿನ ಕಡೆ ಹೋಗ್ತಿದ್ರು ಅನ್ನೋ ಮಾಹಿತಿ ಇದೆ ಭಾರತವು ಈ ಕುಟುಂಬಗಳಿಗೆ ನೆರವು ನೀಡುತ್ತಾ ಇದೆ ಈಗಾಗಲೇ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ ಈ ಅಪಘಾತದ ಕುರಿತು ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ ರಿಯಾದ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಹಾಗೂ ಜಿದ್ದಾದಲ್ಲಿರುವ ಭಾರತೀಯ ವಾಣಿಜ್ಯ ರಾಯಭಾರ ಕಚೇರಿ ಪೀಡಿತರಿಗೆ ಅಥವಾ ಸಂತ್ರಸ್ತರಿಗೆ ಅವರ ಕುಟುಂಬಗಳಿಗೆ ನೆರವಾಗ್ತಾ ಇದೆ ಅಂತ ತಿಳಿದು ಬಂದಿದೆ ತೆಲಂಗಾಣ ಸರ್ಕಾರವು ರಿಯಾದ್ನ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಮುಖ್ಯ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ದೆಹಲಿಯಲ್ಲಿರುವ ಅಧಿಕಾರಿಗಳಿಗೆ ಸಮನ್ವಯ ಸಾಧಿಸಲು ಸೂಚಿಸಿದ್ದಾರೆ ಹೈದರಾಬಾದ್ನಲ್ಲಿರುವ ಈ ಯಾತ್ರಿಕರ ಬಂಧುಗಳು ಆತಂಕದಲ್ಲಿದ್ದು ಟ್ರಾವೆಲ್ ಏಜೆಂಟ್ಗಳು ಹಾಗೂ ಅಧಿಕಾರಿಗಳನ್ನು ನಿರಂತರವಾಗಿ ಸಂಪರ್ಕಿಸುವ ಮೂಲಕ ನಿಖರ ಮಾಹಿತಿಗಾಗಿ ಕಾಯ್ತಾ ಇದ್ದಾರೆ ಪವಿತ್ರ ಉಮ್ರ ಯಾತ್ರೆ ಆರಂಭಿಸಿದ ಕುಟುಂಬದವರಿದೀಗ ಸಂಕಟದ ಅನಿಶ್ಚಿತತೆಗೆ ಒಳಗಾಗಿದೆ ಪೀಡಿತರ ಕುಟುಂಬಗಳಿಗೆ ಸಹಾಯ ಮಾಡಲು ತೆಲಂಗಾಣ ಸರ್ಕಾರ ನಿಯಂತ್ರಣ ಕೊಠಡಿ ಈಗಾಗಲೇ ಸ್ಥಾಪಿಸಿದೆ ಘಟನೆ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಅಗ್ನಿಶಾಮಕ ಪಡೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ್ರು ಎರಡು ಗಂಟೆಗಳ ಕಾಲ ನಿರಂತರ ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸಿದ್ದಾರೆ ಆದರೆ ಯಾವುದೇ ಪ್ರಾಣವನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ